ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದು ಬಹಳ ಮಜಾ ಇದೆ. ಏನಂದರೆ, ಇಬ್ಬರು ವ್ಯಕ್ತಿಗಳು ಒಂದು ಕುರ್ಚಿಗಾಗಿ ಇನ್ನಿಲ್ಲದ ಹಾಗೆ ಹೊಡೆದಾಡ್ತಾ ಇದ್ದಾರೆ. ಆದರೆ ಒಬ್ಬರು ತಾನು ಕುರ್ಚಿ ಬಿಡಲಿಕ್ಕೆ ಸಿದ್ಧನಿಲ್ಲ ಅಂತ ಬಾಯ್ಬಿಟ್ಟು ಹೇಳ್ತಾ ಇಲ್ಲ. ಮತ್ತೊಬ್ಬ ನನಗೆ ಈ ಕುರ್ಚಿಯ ಮೇಲೆ ಆಸೆ ಇದೆ ಅಂತ ಸ್ಪಷ್ಟವಾಗಿ ಬಹಿರಂಗಗೊಳಿಸ್ತಾ ಇಲ್ಲ. ಇವರಿಬ್ಬರು ನಾಟಕ ಆಡ್ತಾ ಇದ್ದಾರೆ. ಈ ಪ್ರಹಸನಕ್ಕೆ ಇಡೀ ರಾಜ್ಯ ಸಾಕ್ಷಿ ಆಗ್ತಾ ಇದೆ. ನಾವು ಎಂಥವರನ್ನು ಆಯ್ಕೆ ಮಾಡಿದ್ದೀವಿ ಅಂತ ಹಣೆ ಹಣೆ ಗಟ್ಟಿಸ್ಕೊಳ್ಬೇಕಾದಂಥ ಪರಿಸ್ಥಿತಿ ಬಂದೊದಗಿದೆ. ಕರ್ನಾಟಕದ ರಾಜ್ಯ ರಾಜಕಾರಣದ ಬಗ್ಗೆ ಮಾತಾಡ್ತಾ ಇದ್ದೀನಿ. ನೋಡಿ, 2.5 ವರ್ಷ ಆಯಿತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೊದಲ ದಿನದಿಂದ ಮುಖ್ಯಮಂತ್ರಿ ಯಾರು ಅನ್ನುವಂಥ ಜಿಜ್ಞಾಸೆ, ಕುತೂಹಲ, ಇನ್ನಿಲ್ಲದ ಹಾಗೆ ಬೆಳವಣಿಗೆಗಳು ಎಲ್ಲ ಆಗಿ Siddharamaiah ನವರು ಮುಖ್ಯಮಂತ್ರಿ ಆದರು. ಮುಖ್ಯಮಂತ್ರಿ ಆದರೂ ಆದ ದಿವಸದಿಂದ ಹಿಡಿದು ಅವರ ಎಕ್ಸ್ಪೈರಿ ಡೇಟ್ ಯಾವಾಗ ಮುಖ್ಯಮಂತ್ರಿ ಕುರ್ಚಿ ಅದು ಅನ್ನುವುದೇ ಚರ್ಚೆ ನಡೀತಾ ಇದ್ದದ್ದು. ಎಷ್ಟು ವರ್ಷ ಇರ್ತೀರಿ, ಎಷ್ಟು ವರ್ಷ ಇರ್ತೀರಿ, ಎಷ್ಟು ವರ್ಷ ಇರ್ತೀರಿ, ಎಷ್ಟು ವರ್ಷ ಇರ್ತೀರಿ, ನೀವು 5 ವರ್ಷ ಇರ್ತೀರೋ ಇಲ್ಲ ಅಂತ ಒಬ್ಬ ಕೇಳೋನು, ಒಬ್ಬ DK Shivakumar ಬಿಟ್ಟು ಪಡ್ಕೊಡ್ತಿರೋ ಇಲ್ಲ ಅಂತ ಇನ್ನೊಬ್ಬ ಕೇಳೋನು. ಇದೇ ರೀತಿಯದಾದಂಥ ನಿರಂತರವಾದಂಥ ಅಸ್ಥಿರತೆಯ ಮಧ್ಯೆ 2.5 ವರ್ಷ ಸರ್ಕಾರವನ್ನು ನಡೆಸಿ ಆಗಿದೆ. ಈಗ ಇದ್ದಕ್ಕಿದ್ದ ಹಾಗೆ 2.5 ವರ್ಷ ಆದಮೇಲೆ Siddharamaiah ನವರು ಹೇಳ್ತಾ ಇದ್ದಾರೆ, ಹೈಕಮಾಂಡ್ ಹೇಗೆ ಹೇಳುತ್ತೋ ಹಾಗೆ ನಾನು ಕೇಳ್ತೀನಿ, ಅದಕ್ಕೆ ನಾನು ಬದ್ಧನಾಗಿದ್ದೀನಿ ಅಂತ. ಹೈಕಮಾಂಡ್ ನನ್ನನ್ನು ಮುಂದುವರಿ ಅಂತ ಹೇಳಿದರೆ ಮುಂದುವರಿತೀನಿ ಅಂತ ಹೇಳ್ತಾರೆ. ಹೈಕಮಾಂಡು ಒಬ್ಬ ಮುಖ್ಯಮಂತ್ರಿ ಅಂತ ಮಾಡಿದ ಮೇಲೆ ಆತ 5 ವರ್ಷದ ಕಾಲಕ್ಕೆ ಮುಖ್ಯಮಂತ್ರಿ ಅಂತ ತಾನೇ ಅರ್ಥ. ಈಗ ಭಾರತೀಯ ಜನತಾ ಪಾರ್ಟಿಯ ಸಂಸದೀಯ ಮಂಡಳಿ ಮಧ್ಯಪ್ರದೇಶಕ್ಕೊಬ್ಬ ಮುಖ್ಯಮಂತ್ರಿ ಮಾಡಿದೆ, ಉತ್ತರ ಪ್ರದೇಶಕ್ಕೊಬ್ಬ ಮುಖ್ಯಮಂತ್ರಿ ಮಾಡಿದೆ, ರಾಜಸ್ಥಾನಕ್ಕೊಬ್ಬ ಮುಖ್ಯಮಂತ್ರಿ ಮಾಡಿದೆ. ಮುಖ್ಯಮಂತ್ರಿ ಮಾಡಿದ ತಕ್ಷಣ ನಾವೆಲ್ಲ ಪರಿಗಣಿಸುವುದೇನಪ್ಪ ಅಂದರೆ ಈತ 5 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಆ ರಾಜ್ಯವನ್ನು ಮುನ್ನಡೆಸ್ತಾರೆ ಅಂತ ಅರ್ಥ. ಹಾಗೆಯೇ ಒಂದು ವೇಳೆ ಅದರಲ್ಲಿ ವ್ಯತ್ಯಾಸ ಆಗುವುದಾದರೆ ಆ ರಾಜ್ಯದಲ್ಲಿ ಇದ್ದಕ್ಕಿದ್ದಾಗೆ ಕ್ಷೋಭೆ ಉಂಟಾಗಬೇಕು, ಭಾಳ ದೊಡ್ಡ ಮಟ್ಟದ ಅಂತಃಕಲಹ ಉಂಟಾಗಬೇಕು, ಬಂಡಾಯ ಆಗಬೇಕು. ಆವಾಗ ಬದಲಾವಣೆಯ ಪ್ರಶ್ನೆ ಬರುತ್ತೆ. ಕರ್ನಾಟಕದಲ್ಲಿ ಬಹುಮತದ ಸರ್ಕಾರ ಇದೆ ಕಾಂಗ್ರೆಸ್ಗೆ. Siddharamaiah ನವರು ತಮ್ಮ ನೇತೃತ್ವದಲ್ಲಿ ಅಷ್ಟು ಜನರನ್ನ ಆಯ್ಕೆ ಮಾಡಿ ಕರ್ಕೊಂಡ್ಬಂದಿದ್ದೀನಿ ಅಂತ ಅವರು ಹೇಳ್ತಾ ಇದ್ದಾರೆ. ಹೀಗಿರುವಾಗ ಹೈಕಮಾಂಡ್ ಹೇಳಿದರೆ ನಾನು ಮುಂದುವರಿತೀನಿ ಅಂತ ಹೇಳುವ ಅರ್ಥ ಏನು 2.5 ವರ್ಷ ಇದ್ದಾಗ? ಅಂದರೆ ನಿನ್ನ ಅವಧಿ 2.5 ವರ್ಷಕ್ಕೆ ಮಾತ್ರ ಸೀಮಿತ ಆಗಿತ್ತು ಅನ್ನುವುದನ್ನು ನೀನೇ ಒಪ್ಕೋತಾ ಇದೀಯ ಅಂತ ಆಯಿತು.
ಇನ್ನು ಆ ಕಡೆ ಬನ್ನಿ, ಆ ಕಡೆ DK Shivakumar. DK Shivakumar ಹೇಳೋದೇನು? DK Shivakumar ಹೇಳ್ತಾರೆ Siddharamaiah ನವರು ನಮ್ಮ ಆಸ್ತಿ ಅಂತಾರೆ. ನನಗೆ ನಗು ಬಂದ್ಬಿಡ್ತೀವಿ. ಇದೇ DK Shivakumar ಈ ಹಿಂದಿನ ಬಾರಿ ಕಾಂಗ್ರೆಸ್ ಸರ್ಕಾರ ಇದ್ದ ಸಂದರ್ಭದಲ್ಲಿ ಈತನಿಗೆ ಸಚಿವ ಸ್ಥಾನವನ್ನು ಕೊಟ್ಟಿರಲಿಲ್ಲ DK ಶಿವಕುಮಾರ್ಗೆ. ಇದೇ Siddharamaiah ಮುಖ್ಯಮಂತ್ರಿಯಾಗಿದ್ದರು, DK ಶಿವಕುಮಾರ್ಗೆ ಮಂತ್ರಿಯ ಸ್ಥಾನವನ್ನು ಕೊಟ್ಟಿರಲಿಲ್ಲ. ಮಂತ್ರಿಯ ಸ್ಥಾನ ಕೊಡದೇ ಇರೋದರಿಂದಾಗಿ ವಿಧಾನಸಭೆಗೆ ಬಂದು ಆತ ಶಾಸಕ ಸ್ಥಾನಕ್ಕೆ ತನ್ನ ಸದಸ್ಯತ್ವವನ್ನು ಕೂಡ ನೋಂದಣಿ ಮಾಡಿಕೊಂಡ್ರು. ಕಾಲಿಡೋದಿಲ್ಲ ಅಂತ ಹೇಳಿದರು. ನಾನು ಮಂತ್ರಿಯಾಗುವವರೆಗೂ ವಿಧಾನಮಂಡಲದ ಒಳಗೆ ಕಾಲಿಡೋದಿಲ್ಲ ಅಂತ DK Shivakumar ಹೇಳಿದರು. ಹೇಳೋದಷ್ಟೇ ಅಲ್ಲ, ಅವ್ರನ್ನ ಸಚಿವ ಮಾಡೋವರೆಗೂ ಅವ್ರು ಒಳಗಡೆ ಬರಲಿಲ್ಲ. ನೋಡಿ ವಿಚಿತ್ರ ನೋಡಿ, ಆ ರೀತಿ ಹಠಮಾರಿ ಸ್ವಭಾವವನ್ನು ತೋರಿಸಿದಂಥ DK ಶಿವಕುಮಾರ್ಗೆ ಅವತ್ತು DK Shivakumar ಅವ್ರನ್ನ ಹೇಗಾದರೂ ಮಾಡಿ ಮಂತ್ರಿಮಂಡಲದಿಂದ ಹೊರಗಿಡಲೇಬೇಕು ಅಂತ ಹಠ ತೊಟ್ಟು ನಿಂತಂಥ Siddharamaiah ಇವತ್ತು DK ಶಿವಕುಮಾರ್ಗೆ ಇವರು ಆಸ್ತಿ ಅಂತ ಅನಿಸ್ಬಿಡುತ್ತೆ. ಅವರು ಹೇಳಿದ್ದು ನನಗೆ ವೇದವಾಕ್ಯ ಅಂತಾರೆ. ಏನಿದರ ಅರ್ಥ? ಇದರ ಅರ್ಥ ಒಳಗಡೆ ಬಹಳ ದೊಡ್ಡ ಮಟ್ಟದಲ್ಲಿ ಈಗಾಗಲೇ ಹುನ್ನಾರ ನಡೀತಾ ಇದೆ. ಹೇಗೆ ಹೇಗೆ ಇದನ್ನು ಆಪ್ರೇಟ್ ಮಾಡಬೇಕು ಅನ್ನೋದು DK Shivakumar ತುಂಬ ಚೆನ್ನಾಗಿ ಗೊತ್ತಿದೆ. ಆದರೆ ಬಾಯಿ ಬಿಟ್ಟು ಒಂದೇ ಒಂದು ಶಬ್ದವನ್ನು ಮಾತನಾಡಲಿಕ್ಕೆ ಅವರು ಸಿದ್ಧರಿಲ್ಲ. ಆದರೆ ಮಜಾ ಏನಂತಂದರೆ, ಈ ರಾಜ್ಯದ ಜನ ಅಮಾಯಕರಿರ್ಬೋದು, ಮೂರ್ಖರಲ್ಲ. ಇವರಿಗೆ ನಡೀತಾ ಇರುವಂಥ ವಿದ್ಯಮಾನಗಳು ಅರ್ಥ ಆಗತ್ತೆ. ತಮ್ಮ ದಡ್ಡತನವನ್ನು ಮತ ಹಾಕುವ ಸಂದರ್ಭದಲ್ಲಿ ಪ್ರದರ್ಶಿಸಿದ್ದಾರೆ ವಿನಃ ತದನಂತರ ತಮ್ಮ ಪ್ರಜ್ಞಾವಂತಿಕೆಯನ್ನು ಕಳ್ಕೊಂಡಿಲ್ಲ. ಸಂದರ್ಭ ಬಂದಾಗ ತಾವು ಮಾಡಿದ ತಪ್ಪನ್ನು ತಿದ್ದಿಕೊಂಡು ಪ್ರಾಯಶ್ಚಿತ್ತ ಮಾಡ್ಕೊಳ್ಳಿಕ್ಕೆ ರಾಜ್ಯದ ಜನ ಸಿದ್ಧರಿರ್ತಾರೆ ಅನ್ನುವಂಥ ವಿಚಾರ ಈ ಕಡೆ Siddharamaiah ಗೂ ಗೊತ್ತಾಗ್ತಾ ಇಲ್ಲ, ಆ ಕಡೆ DK ಶಿವಕುಮಾರ್ಗೂ ಗೊತ್ತಾಗ್ತಾ ಇಲ್ಲ. ಎಂಥ ದುರಂತ ನೋಡಿ. ಕಾಂಗ್ರೆಸ್ಸು ಇವತ್ತು ಬಾಯಿಗೆ ಬಂದ ಹಾಗೆ ಭಾರತೀಯ ಜನತಾ ಪಾರ್ಟಿಗೆ ಮಾತಾಡತ್ತೆ. ಕಾಂಗ್ರೆಸ್ಸು ಇವತ್ತು ನರೇಂದ್ರ ಮೋದಿಯವ್ರನ್ನ ಏಕ್ ತಿಹಾಯಿ ಪ್ರೈಮ್ ಮಿನಿಸ್ಟರ್ ಅಂತ ಇನ್ನಿಲ್ಲದ ಹಾಗೆ ಅವ್ರ ಮೇಲೆ ಆರೋಪಿಸತ್ತೆ. ತನ್ನದೇ ಬಹುಮತದ ಸರ್ಕಾರ ಇರುವಂಥ ಕರ್ನಾಟಕದಲ್ಲಿ ಇರುವಂಥ ನಾಯಕತ್ವದ ಕುರಿತು ಇರುವಂಥ ಅತಿ ದೊಡ್ಡದಾದಂಥ ಸಮಸ್ಯೆಯನ್ನು ಬಗೆಹರಿಸಲಾರದೆ 4 ದಿನಗಳಿಂದ ಕಂಗೆಟ್ಟು ಹೋಗಿದೆ. ಮಜಾ ಏನು ಗೊತ್ತಾ? ಮನೆ ಮಾಲೀಕ ಊರಲ್ಲಿಲ್ಲ. ಈಗ ಅಂಗಡಿಗೆ ವಸೂಲಿಗೆ ಬರ್ತಾರೆ ಮಾಲ್ ಕೊಟ್ಟವ್ರು. ಸ್ವಾಮಿ ನಿಮಗೆ ಗೊಬ್ಬರ ಕೊಟ್ಟಿದ್ದೀನಿ, ಸ್ವಾಮಿ ನಿಮಗೆ ಪೆಸ್ಟಿಸೈಡ್ಸ್ ಕೊಟ್ಟಿದ್ದೀನಿ, ಸ್ವಾಮಿ ನಿಮಗೆ ಬೀಜ ಕೊಟ್ಟಿದ್ದೀನಿ ಅಂತ ಗೊಬ್ಬರದ ಅಂಗಡಿಗೆ ಹೋಗ್ತಾರಂತ ತಿಳ್ಕೊಳ್ಳಿ. ವಸೂಲಿಗೆ ಹೋದಾಗ ಸಪ್ಲೈ ಮಾಡಿದವರು ವಸೂಲಿಗೆ ಬರ್ತಾರೆ. ಒಂದು ಬಟ್ಟೆ ಅಂಗಡಿ ಇರುತ್ತೆ, ಬಟ್ಟೆ ಅಂಗಡಿಗೆ ಸ್ಯಾಂಪಲ್ ತೋರಿಸ್ತಾರೆ, ಈ ಬಟ್ಟೆ ಎಷ್ಟು ಕಳಿಸು, ಈ ಬಟ್ಟೆ ಎಷ್ಟು ಕಳಿಸು, ಈ ಬಟ್ಟೆ ಎಷ್ಟು ಕಳಿಸು ಅಂತ ಆರ್ಡರ್ ಕೊಡಲಾಗತ್ತೆ. ವಾರ ವಾರ ವಸೂಲಿಗೆ ಬರ್ತಾರೆ.
ವಸೂಲಿಗೆ ಬಂದಾಗ ಮಾಲಕರಿಲ್ರಿ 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 ಅಂತ ಹೇಳಿ ಕಳಿಸೋದು. ಮಾಲಕರು ಎಲ್ಲೂ ಹೋಗಿರಲ್ಲ, ಮನೆಗೆ ತಿಂಡಿ ತಿನ್ಲಿಕ್ಕೆ ಹೋಗಿರ್ತಾನೋ, ಇಲ್ಲ ವಸೂಲಿಗೆ ಬರ್ತಾರಂತ ಹೊರಗಡೆ ಫ್ರೆಂಡ್ಸ್ ಜೊತೆ ಸುತ್ತಾಡ್ಲಿಕ್ಕೆ ಹೋಗಿರ್ತಾನೋ, ಒಟ್ಟಲ್ಲಿ ಇರೋಲ್ಲ. ಅಂದರೆ ಆ ಸಮಸ್ಯೆಯನ್ನು ಪರಿಹರಿಸಲಿಕ್ಕೆ ಆ ಮಾಲೀಕನಿಗೆ ಇಷ್ಟ ಇಲ್ಲ, ಅಥವಾ ಆ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಆತನಿಗೆ ಬರೋದಿಲ್ಲ, ಮಾಲಕರಿಲ್ರಿ ಅಂತ ಹೇಳೋದು. ಹಾಗೆ ಕಾಂಗ್ರೆಸ್ ಪಕ್ಷದಲ್ಲಿ ಮಾಲೀಕರಿಲ್ಲ. ಈಗ ಏನಾಗಿದೆ, ಅಲ್ಲೊಬ್ಬ ಪಾಪ ವಯೋವೃದ್ಧರಾದಂಥ 85 ವರ್ಷದ ಆಸುಪಾಸು, ಆರೋಗ್ಯ ಬೇರೆ ಸರಿಯಿಲ್ಲ, 4 ದಿವಸದಿಂದ ಬೆಂಗಳೂರಲ್ಲೇ ಇದ್ದಾರೆ ಮಲ್ಲಿಕಾರ್ಜುನ ಮುತ್ಯ ಅವರು. ಅವರಿಗೆ ಮಜಾ ಏನು ಗೊತ್ತಾ, ಅವರಿಗೆ ಬೇಜಾರಾಗಿದ್ದೇನು ಅಂದರೆ, DK Shivakumar ನನ್ನ ಹತ್ರ ಬಂದು ಏನಾಯಿತು ಅಂತ ಕೇಳ್ತಾನೆ ಇಲ್ವಲ್ಲ. ಎಲ್ಲ MLAಗಳು ಬರ್ತಾರೆ, ಮಾತಾಡ್ತಾರೆ, ಹೋಗ್ತಾರೆ. ಇಡೀ ರಾಜ್ಯದಲ್ಲಿ ಎಲ್ಲ ಪತ್ರಿಕೆಗಳಲ್ಲಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಸುದ್ದಿ ಬರುತ್ತೆ. TV ಚಾನಲ್ನವ್ರು ಬೆಳಗ್ಗೆಯಿಂದ ರಾತ್ರಿವರೆಗೂ ಹೊಡಿತಾ ಇದ್ದಾರೆ ಸುದ್ದಿಗಳನ್ನ, ಬ್ರೇಕಿಂಗ್ ನ್ಯೂಸ್ ಬ್ರೇಕಿಂಗ್ ನ್ಯೂಸ್ ಅಂತ. ಆದರೆ ಯಾರು ಮುಖ್ಯಮಂತ್ರಿ ಹುದ್ದೆಗಾಗಿ ಆಕಾಂಕ್ಷಿಯಾಗಿದ್ದಾರೋ ಆ ವ್ಯಕ್ತಿ ಬಂದು ರಾಷ್ಟ್ರೀಯ ಅಧ್ಯಕ್ಷನನ್ನೇ ಏನಾಯಿತು ಸ್ವಾಮಿ, ಮುಂದೆ ಏನು ಮಾಡೋಣ ಅಂತ ಒಂದೇ ಒಂದು ಸಮಾಲೋಚನೆಯನ್ನು ಮಾಡಿಲ್ಲ. ಒಬ್ಬ ಮಲ್ಲಿಕಾರ್ಜುನ ಮುತ್ಯಾಗಿ ಇದಕ್ಕಿಂತ ಅವಮಾನ ಬೇಕಂದ್ರೆ ನೀವೇ ಹೇಳಿ ನೋಡೋಣ. ಮಜಾ ಅಂದರೆ ಈ DK ಶಿವಕುಮಾರ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಈ ಮಲ್ಲಿಕಾರ್ಜುನ ಮುತ್ಯನ್ನ ಹಿಡ್ಕೊಂಡ್ರೆ ಕೆಲಸ ಆಗೋದಿಲ್ಲ. ನಾನು ಮಾತಾಡಬೇಕಾಗಿದ್ದು ರಾಹುಲ್ ಗಾಂಧಿ ಜೊತೆ, ನಾನು ಮಾತಾಡಬೇಕಾಗಿದ್ದು ಪಿಂಕಿ ಜೊತೆ, ನಾನು ಮಾತಾಡಬೇಕಾಗಿದ್ದು ಸೋನಿಯಾ ಗಾಂಧಿ ಜೊತೆ. ಕೊಡೋದಾದರೆ ಅವರು ವರ ಕೊಡಬೇಕು, ಈತನ ಕೈಯಲ್ಲಿ ಏನೂ ಇಲ್ಲ, ಕರ್ಕೊಂಡೋಗಿ ಮನೆ ಬಾಗಿಲು ಮುಂದೆ ನಿಲ್ಲಿಸುವಷ್ಟು ಕೆಲಸವನ್ನು ಈತ ಮಾಡಬಲ್ಲ. ಅದನ್ನು ಮೀರಿದ ಶಕ್ತಿ ಈತನಿಗಿಲ್ಲ. ಈತನ ಜೊತೆ ಸಮಾಲೋಚನೆ ಮಾಡಿ ಅವರು ಇದನ್ನು ಪರಿಹಾರ ಮಾಡೋದಿಲ್ಲ. ಅವರ ಮನಸ್ಸಿನಲ್ಲಿ ಆ ಕ್ಷಣಕ್ಕೆ ಏನಿರ್ತೋ ಅದೇ ತೀರ್ಮಾನ ಆಗತ್ತೆ ಅಂತ ತುಂಬ ಚೆನ್ನಾಗಿ ಗೊತ್ತಾಗಿದೆ. ಇನ್ನು ಇಬ್ಬರು ಮೂರು ಜನ ಕರಟಕ ದಮನಕಗಳಿದ್ದಾರೆ. ಒಂದು KC Venugopal, ಸಂಘಟನಾ ಕಾರ್ಯದರ್ಶಿ ಅಂತ ಹೇಳಿಸ್ಕೊಳ್ಳುವಂಥ ವ್ಯಕ್ತಿ. ಇನ್ನೊಂದು ಸುರ್ಜೇವಾಲಾ ಇದ್ದಾರೆ, ಇನ್ನೊಂದು ಜೈರಾಮ್ ರಮೇಶ್ ಇದ್ದಾರೆ. ಜೈರಾಮ್ ರಮೇಶ್ ಒಂದು ಲ್ಯಾಪ್ಟಾಪ್ ಕೊಟ್ಬಿಟ್ರೆ ಅವ್ರಿಗೆ ಬೇರೆ ಏನು ಬೇಡ. ಸಣ್ಣ ಮಕ್ಕಳಿಗೆ ಆಟಿಕೆ ಸಾಮಾನು ಕೊಟ್ಟರೆ ಹೆಂಗೆ ಟೈಪ್ ಮಾಡ್ಕೊಂಡು ಬೆಳಗ್ಗೆಯಿಂದ ರಾತ್ರಿವರೆಗೂ ಟ್ವೀಟ್ ಮಾಡ್ಕೊಂಡು ಕೂಡ್ತಾರೋ ಆ ರೀತಿ ಕೂಡಲಿಕ್ಕೆ ಜೈರಾಮ್ ರಮೇಶ್ ಇದ್ದಾರೆ. ಈಗ ಆಗಿರುವಂಥ ಬೆಳವಣಿಗೆ ಏನು? ಈಗ ರಾಹುಲ್ ಗಾಂಧಿಯವರು ಯಾವುದೋ ಒಂದು ದೇಶಕ್ಕೆ ಹೋಗಿದ್ದಾರೆ. ಯಾವ ದೇಶಕ್ಕೆ ಹೋಗಿದ್ದಾರೆ ಯಾರಿಗೆ ಗೊತ್ತಿಲ್ಲ. ಗೊತ್ತಿದ್ದರೂ ಯಾಕೆ ಹೋಗಿದ್ದಾರೆ ಅಂತ ಗೊತ್ತಿರೋದಿಲ್ಲ. ಅವರು ವಾಪಸ್ ಬರ್ತಾರೆ. ಬಂದ ಮೇಲೆ ಅವರು ಸಮಸ್ಯೆಯನ್ನು ಪರಿಹರಿಸೋದಿಲ್ಲ. ಅವರು ಈ KC Venugopal ಇಲ್ಲಿ ಕಳಿಸ್ತಾರೆ, ಕರಟಕನನ್ನು ಕರ್ನಾಟಕಕ್ಕೆ ಕಳಿಸ್ತಾರೆ. ಕರ್ನಾಟಕ ಕಳಿಸಿ ಇವರು ಸಮಾಲೋಚನೆಯನ್ನು ಮಾಡ್ತಾರೆ. ಸಮಾಲೋಚನೆ ಮಾಡಿದ ಮೇಲೆ ಆತ ಏನು ಕಿವಿಯನ್ನು ಕಚ್ತಾರೋ ಅದ್ರ ಮೇಲೆ ಮುಂದಿನ ನಿರ್ಧಾರ ಆಗತ್ತೆ. ಇದು Siddharamaiah ನ ಕೈಯಲ್ಲೂ ಇಲ್ಲ, DK Shivakumar ಕೈಯಲ್ಲೂ ಇಲ್ಲ. ಈಗೇನು ದಿಲ್ಲಿಗೆ ಬೆಳಗ್ಗೆ ಸಂಜೆ ಓಡಾಡ್ತಾ ಇದಾರಲ್ಲ, ಟಾಯ್ಲೆಟ್ಗೆ ಹೋಗಿ ಬಂದಂಗೆ MLAಗಳು ಓಡಾಡ್ತಾ ಇದಾರಲ್ಲ, ಅವ್ರ ಕೈಯಲ್ಲಂತೂ ಏನೂ ಇಲ್ವೇ ಇಲ್ಲ. ಅವ್ರ ಸಂಖ್ಯಾಬಲದಿಂದ ಏನೂ ನಡೆಯೋದಿಲ್ಲ. ಅದಕ್ಕೆ ಸಾಕ್ಷಿ ನಮಗೆ ರಾಜಸ್ಥಾನ ಇದೆ. ಅದ್ರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ, ಹೆಂಗಲ್ಲಿ ಹಾಳಾಗೋಯ್ತು ಅಂತ.
ಹಾಗಿರುವಾಗ ನಾನು ಯಾಕೆ ಮುತ್ಯಾನ ಮನೆಗೆ ಹೋಗಿ ಹೋಗಿ ಅಲಿಬೇಕು ಅಂತ DKShivakumar ಸುಮ್ಮನಿದ್ದಾರೆ. Siddharamaiah ನನ್ನು ಹೆಂಗೆ ಇಳಿಸಬೇಕು ಅನ್ನುವಂಥ ಲೆಕ್ಕಾಚಾರ ಸ್ಪಷ್ಟವಾಗಿ DKShivakumar ಗೊತ್ತಿದೆ. ಆದರೂ ಕೂಡ ಆತ ಹೇಳ್ತಾ ಇದ್ದಾರೆ, Siddharamaiah ನವರು ನಮ್ಮ ಆಸ್ತಿ, ಅವ್ರು ಹೇಳಿದ್ದು ನನಗೆ ವೇದವಾಕ್ಯ ಅಂತ. ಇದೇ ಸ್ವಾಮಿ ರಾಜಕೀಯ ಅಂದರೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.